ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಒಳ್ಳೆ ಲಾಡು ಮಾಡ್ತಾ ಇದ್ದೀನಿ. ನಮ್ಮ ದೇಹಕ್ಕೆ ಏನು ವಿಟಮಿನ್ನು, ಪ್ರೋಟೀನು, ಮಿನರಲ್ಸ್ ಎಲ್ಲ ಯಾವುದು ಕೊರತೆ ಇಲ್ಲದೆ ಇರೋ ಹಾಗೆ ಇದು ಒಂದು ಉಂಡೆ ನಮಗೆ ಮಾಡುತ್ತೆ. ಅಷ್ಟು ಒಂದು ಒಳ್ಳೆ ರೆಸಿಪಿ ಇದು. ಕೂದಲು ಸಮಸ್ಯೆ ಆಗಿರ್ಬೋದು, ಕೂದಲು ಉದುರೋದು, ಕಣ್ಣಿನ ಸಮಸ್ಯೆ, ಮೈ ಕೈ ನೋವು, ಬೆನ್ನು ನೋವು, ಮತ್ತು ಕಾಲು ನೋವು, ಮಂಡಿ ನೋವೆಲ್ಲ ಇರುತ್ತಲ್ವಾ, ಇದೆಲ್ಲದಕ್ಕೂ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ದಿನಕ್ಕೆ ಒಂದು ಉಂಡೆ ತಿಂದರೆ ಸಾಕು. ಒಂದು ತಟ್ಟೆ ಊಟದಲ್ಲಿ ಏನು ನಮಗೆ ವಿಟಮಿನ್ನು, ಮಿನರಲ್ಸ್, ಪ್ರೋಟೀನ್ ಎಲ್ಲ ಸಿಗುತ್ತೋ ಅದು ಒಂದು ಉಂಡೆನಲ್ಲಿ ಸಿಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಬ್ಸ್ಕ್ರೈಬ್ ಆದ್ರಿ ಅಂತ ಅನ್ಕೋತೀನಿ. ನಾವು ಇವಾಗ ಹೇಗೆ ಈ ಲಾಡುನ ಮಾಡೋದು ತುಂಬ ಸಿಂಪಲ್ ಆಗಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಅಳತೆನಲ್ಲಿ ಎರಡು ಕಪ್ಪಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕಪ್ ತೋರಿಸ್ತಾ ಇದ್ದೀನಿ, ಆದರೆ ನಾನು ಎರಡೆರಡು ಕಪ್ ತೊಗೊಂಡಿದ್ದೀನಿ. ಒಂದು ಕಪ್ಪು ಗೋಡಂಬಿ ಮತ್ತು ಒಂದು ಕಪ್ಪು ದ್ರಾಕ್ಷಿ, ಇದು ಮೂರನ್ನು ಎರಡೆರಡು ಕಪ್ ಹಾಕೋತೀನಿ ನಾನು. ಇಲ್ಲಿ ಒಂದೊಂದು ಕಪ್, ಒಂದು ಮುಕ್ಕಾಲು ಕಪ್ಪಷ್ಟು ವಾಲ್ನಟ್ಟು ಮತ್ತು ಒಂದು ಮುನ್ನೂರು ಗ್ರಾಮು ಖರ್ಜೂರ ತೊಗೊಂಡಿದ್ದೀನಿ. ಒಂದು ಕಪ್ಪು ಪಿಸ್ತಾ ತೊಗೊಂಡಿದ್ದೀನಿ, ಹಂಡ್ರೆಡ್ ಗ್ರಾಮು, ಹಂಡ್ರೆಡ್ ಗ್ರಾಮ್ ಕುಂಬಳಕಾಯಿ ಬೀಜ ಮತ್ತು ಹಂಡ್ರೆಡ್ ಗ್ರಾಮ್ ಇಲ್ಲಿ ನಾನು ಅಂಜೂರ್ ತೊಗೊಂಡಿದ್ದೀನಿ. ಅಂಜೂರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸೂರ್ಯಕಾಂತಿ ಬೀಜ ಅಥವಾ ಸನ್‌ಫ್ಲವರ್ ಸೀಡ್ಸ್ ಅಂತ ಏನು ಹೇಳ್ತೀವಿ ಅದು ನೂರು ಗ್ರಾಮು, ಮತ್ತು ಕಲ್ಲಂಗಡಿ ಹಣ್ಣಿನ ಬೀಜ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿ ತೊಗೋಬಾರ್ದು, ಒಣಕೊಬ್ಬರಿ ತೊಗೋಬೇಕು. ಒಣಕೊಬ್ಬರಿ ತುರಿ ಮತ್ತು ನೂರು ಗ್ರಾಮು ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದಿಷ್ಟು ನಾವು ಎತ್ತಿಟ್ಕೊಂಡು ಇವಾಗ ಮುನ್ನೂರು ಗ್ರಾಮಷ್ಟು ಖರ್ಜೂರ ತೊಗೊಂಡು ನಾನಿಲ್ಲಿ ಇದು ಕಡಿಮೆ ತೋರಿಸ್ತಾ ಇದ್ದೀನಿ, ಆದರೆ ಮುನ್ನೂರು ಗ್ರಾಮ್ ಇಲ್ಲಿ ಹಾಕೋತಾ ಇರೋದು ನಾನು. ಮುನ್ನೂರು ಗ್ರಾಮಷ್ಟು ಹಸಿ ಖರ್ಜೂರ ತಗೋಬೇಕು. ನೋಡಿ, ಈ ರೀತಿಯಾಗಿ ಹಣ್ಣಾಗಿರುವಂಥ ಖರ್ಜೂರ ತಗೋಬೇಕು. ಬೆಲ್ಲ ಮತ್ತು ಈ ಸಕ್ಕರೆ ಪಾಕದಲ್ಲೆಲ್ಲ ನೆನೆಸಿರ್ತಾರೆ ನೋಡಿ, ಆ ಖರ್ಜೂರ ಬೇಡ. ಇದು ಹಣ್ಣಾಗಿರುವಂಥ ಖರ್ಜೂರ ತಗೊಂಡು ನೀಟಾಗಿ ಬೀಜ ತೆಗೆದು ಇಟ್ಕೊಂಡಿದ್ದೀನಿ ಒಂದು ಮುನ್ನೂರು ಗ್ರಾಮ್ ಅಷ್ಟು. ಇದನ್ನು ಇವಾಗ ನೋಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಕತ್ರಿನಲ್ಲಿ ಬೇಕಾದ್ರೆ ಕಟ್ ಮಾಡ್ಕೋಬೋದು, ಚಾಕುನಲ್ಲೋ ಕತ್ರಿನಲ್ಲೋ ಸಣ್ಣದಾಗಿ. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೋತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಈ ಖರ್ಜೂರ ಏನು ಬಿಡಿಸಿದ್ದೀವಿ ಇದನ್ನು ಎರಡು ಸರಿ ಹಾಕೋತೀನಿ. ಎರಡು ಸರಿ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕಾಗುತ್ತೆ. ತುಂಬ ನುಣ್ಣಗೆ ರುಬ್ಬೋದು ಬೇಡ, ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಚಾಕುನಲ್ಲೂ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಇಷ್ಟು ಈ ರೀತಿಯಾಗಿ ನಾನು ಎರಡು ಸರಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ ಮುನ್ನೂರು ಗ್ರಾಮಷ್ಟು ಖರ್ಜೂರದ ಹಣ್ಣುಗಳನ್ನ. ಇವಾಗ ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇವಾಗ ನಾವು ಎಲ್ಲ ಸೀಡ್ಸ್ಗಳನ್ನೂ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೊಂದು ಬಾಣಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಸ್ಟವ್ ಮೇಲೆ ನಾನು ಬಾಣಲೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ ಲಾಡು ಅಂದ್ಬಿಟ್ಟು. ಇಲ್ಲಿ ಎರಡು ಕಪ್ಪಷ್ಟು ಬಾದಾಮಿನ ನಾನಿದು ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ನಾವು ಡ್ರೈ ಫ್ರೂಟ್ಸ್ನೆಲ್ಲ ಹುರಿದ್ಬಿಟ್ಟು ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ನಾವಿಲ್ಲಿ ತುಪ್ಪದಲ್ಲಿ ಬಾದಾಮಿನ ಹುರ್ಕೋತಾ ಇದ್ದೀವಿ. ತುಂಬ ಫ್ರೈ ಮಾಡ್ಕೊಳ್ಳೋದು ಬೇಡ, ನೋಡಿಕೊಂಡು ನಾವು ಸ್ವಲ್ಪ ಬಣ್ಣ ಚೇಂಜ್ ಆಗ್ತಿದ್ದಂಗೆ ತುಪ್ಪದಿಂದ ತೆಗೆದ್ಬಿಡೋಣ. ಬಾಣಲೆಯಿಂದ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಬಾದಾಮಿ ಎಲ್ಲ ತೆಗೆದಾದ್ಮೇಲೆ ನಾನು ಮತ್ತೆ ಇದೇ ಬಾಣಲೆಗೆ ಇದೇ ತುಪ್ಪಕ್ಕೇನೆ ನಾನಿಲ್ಲಿ ಎರಡು ಕಪ್ಪಷ್ಟು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ಡ್ರೈ ಫ್ರೂಟ್ಸ್ಗಳನ್ನ. ನಿಮ್ಮ ಮನೇಲಿ ಎಷ್ಟು ಲಾಡು ಮಾಡ್ಕೋತೀರಾ ಮತ್ತು ಎಷ್ಟು ಕ್ವಾಂಟಿಟಿ ತೊಗೋತೀರಾ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನೋಡಿ, ತುಪ್ಪ ಪೂರ್ತಿ ಹೀರ್ಕೊಂಡ್ಬಿಡ್ತು ಬಾ ಗೋಡಂಬಿ ಇದು.
ಇದನ್ನು ಕೂಡ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಎತ್ತಿಟ್ಕೊಳ್ಳೋಣ. ನಿಮಗೆ ಉರಿ ಅಂದರೆ ಸ್ಟವ್ ಉರಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ, ಸೀಸ್ಕೊಳ್ಳೋದು ಬೇಡ. ಅದರಿಂದ ಇವಾಗ ಗೋಡಂಬಿ ಕೂಡ ಎತ್ಕೊಂಡಾಯ್ತು. ಮತ್ತು ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡು ಇವಾಗ ನಾನು ಅಂಜೂರ ಹಾಕೋತಾ ಇದ್ದೀನಿ. ಅಂಜೂರು ಕೂಡ ಅಷ್ಟೇ, ಸ್ವಲ್ಪ ತುಂಬ ಕಪ್ಪು ಮಾಡ್ಕೊಳ್ಳೋದು ಬೇಡ. ಇದ್ರ ಜೊತೆಗೆ ನಾನು ವಾಲ್ನಟ್ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಕಪ್ಪಷ್ಟು ದ್ರಾಕ್ಷಿ ಕೂಡ ಹಾಕೋತಾ ಇದ್ದೀನಿ. ಇದು ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ದ್ರಾಕ್ಷಿ ಉಬ್ಬೋವರೆಗೂ ಎಲ್ಲ ಏನು ನಾವು ಫ್ರೈ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಷ್ಟೇ ಸಾಕು. ಬಣ್ಣ ಚೇಂಜ್ ಆಗಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು. ನಾವು ಈಗ ಒಂದು ಹದಿನೈದು ದಿವಸನಾದರೂ ಇಟ್ಟು ತಿನ್ನೋ ಥರ ಮಾಡ್ಕೊಂಡಾಗ ಹದಿನೈದಕ್ಕೊಂದ್ಸಲಿ ಈ ರೀತಿ ಮಾಡಿಕೊಂಡ್ರೆ ಮನೆಯಲ್ಲಿ ದಿನ ಒಂದೊಂದು ಲಾಡು ಕೊಟ್ಟರೆ ಆಯಿತು ಮನೆಯವ್ರು ಎಲ್ರಿಗೂ, ಮಕ್ಳಿಗೆ ಅಂತ ಅಲ್ಲ ದೊಡ್ಡವರು ಕೂಡ ತುಂಬಾ ಒಳ್ಳೇದು ತಿಂದರೆ. ಅದರಿಂದ ನಾವೇನು ಮಾಡಬೇಕು, ಬಿಸಿ ಮಾಡಿ ಹಾಕೋಬೇಕು ಎಲ್ಲದನ್ನು. ಆವಾಗ ಬೇಗ ಹುಳ ಆಗೋದಿಲ್ಲ, ಅಂದರೆ ಕೆಟ್ಟೋಗೋದಿಲ್ಲ. ಇವಾಗ ನಾನು ಈ ಡ್ರೈ ಫ್ರೂಟ್ಸ್ ಎಲ್ಲ ಎತ್ತಿಟ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಂಬಳಕಾಯಿ ಬೀಜ ಮತ್ತು ಸನ್‌ಫ್ಲವರ್ ಸೀಡ್ಸು ಮತ್ತು ಈ ವಾಟರ್ ಮೆಲನ್ ಸೀಡ್ಸು ಇದು ಮೂರನ್ನು ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಸೀಸ್ಕೊಳ್ಳೋದು ಬೇಡ, ಅಂದರೆ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ, ಬಣ್ಣ ಚೇಂಜ್ ಆಗೋವರೆಗೂ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ, ಈ ರೀತಿಯಾಗಿ ಬಿಸಿ ಆದಮೇಲೆ ನಾವು ಇದನ್ನು ಒಂದು ಬಟ್ಲಿಗೆ ಎತ್ತಿಟ್ಕೋತೀನಿ. ಒಂದು ತಟ್ಟೆಗೆ ಎತ್ತಿಟ್ಕೊಂಡ್ರೆ ಬೇಗ ತಣ್ಣಗಾಗುತ್ತೆ. ಇವಾಗ ಇದನ್ನು ಕೂಡ ಪೂರ್ತಿಯಾಗಿ ನಾನು ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ತಟ್ಟೆಗೆ ಎತ್ತಿಟ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ಪಿಸ್ತಾ ಹಾಕ್ಕೋತಾ ಇದ್ದೀನಿ. ಪಿಸ್ತಾ ಮೊದಲೇ ಹಾಕ್ಕೋಬೋದು, ತೊಂದರೆ ಇಲ್ಲ. ಇವಾಗ ಹಾಕ್ಕೊಂಡ್ರು ಪಿಸ್ತಾ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಪಿಸ್ತಾನೂ ಅಷ್ಟೇ ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು ತುಪ್ಪದಲ್ಲಿ. ನೋಡಿ, ಈ ರೀತಿಯಾಗಿ ಇದನ್ನು ಕೂಡ ಎತ್ತಿ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನಾವು ಇದು ಹಂಡ್ರೆಡ್ ಗ್ರಾಮ್ದು ಅಂದರೆ ನೂರು ಗ್ರಾಮ್ ಏನು ಗಸಗಸೆ ತೊಗೊಂಡಿದ್ವಿ, ಖಾಲಿ ಬಾಣಲೆಗೆ, ಅಂದರೆ ತುಪ್ಪ ಎಲ್ಲ ಏನು ಹಾಕೋದು ಬೇಡ, ತುಪ್ಪ ಎಲ್ಲ ಪಾತ್ರೆನಲ್ಲೇ ಇರುತ್ತಲ್ವಾ. ಇವಾಗ ಗಸಗಸೆ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡು ಹಾಕೊಳ್ಳಿ ಗಸಗಸೆ, ಇಲ್ಲ ಅಂದರೆ ಸೀದೋಗ್ಬಿಡೋದು, ಕಪ್ಪಗಾಗ್ಬಿಡುತ್ತೆ. ಗಸಗಸೆ ಹಾಕ್ಕೊಂಡು ಮತ್ತೆ ಇದಕ್ಕೆ ಕೊಬ್ಬರಿ ತುರಿನೂ ಹಾಕ್ಕೊಂಡು ಸುಮ್ಮನೆ ಬಿಸಿ ಬಾಣಲೆಗೆ ಸುಮ್ಮನೆ ಕೈ ಆಡಿಸಿದ್ರೆ ಸಾಕು, ಬಿಸಿ ಆಗಿಬಿಡುತ್ತೆ. ಸಾಕು ಇಷ್ಟು ಮಾಡಿಕೊಂಡ್ರೆ. ಇವಾಗ ಇದನ್ನು ಕೂಡ ನಾನು ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ಬೌಲ್ಗೆ ಎತ್ತಿಟ್ಕೊಂಬಿಡೋಣ. ಬೌಲ್ಗೆ ಎತ್ತಿಟ್ಕೊಂಡಾದ್ಮೇಲೆ ನಾವಿಲ್ಲಿ ಮತ್ತು ಇವಾಗ ತಣ್ಣಗಾಗಿರುತ್ತೆ ನಮಗೆ, ನಾವೇನು ಹುರಿದಿಟ್ಕೊಂಡಿದ್ವಿ ಡ್ರೈ ಫ್ರೂಟ್ಸು ಇದೆಲ್ಲ ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕೋಬೋದು, ಬಿಸಿ ಎಲ್ಲ ತಣ್ಣಗಾಗಿದೆ, ಆರಿದೆ. ಇವಾಗ ನಾವು ಮಿಕ್ಸಿ ಜಾರ್ ತೊಗೊಂಡು ಖರ್ಜೂರನ ಏನು ಪುಡಿ ಮಾಡ್ಕೊಂಡ್ವಿ ಅದೇ ಮಿಕ್ಸಿ ಜಾರಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ಗಳು ಹುರಿದಿರುವಂಥದ್ದನ್ನು ಇವಾಗ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಚಾಕು ಸಹಾಯದಿಂದನೂ ಕಟ್ ಮಾಡ್ಕೋಬೋದು, ಜಾಸ್ತಿ ಮಾಡ್ತಿರೋದ್ರಿಂದ ನಾವು ಇದನ್ನ ಚಾಕುನಲ್ಲಿ ಕತ್ತರಿನಲ್ಲೆಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಬೇಗನೂ ಕೂಡ ಆಗೋಗ್ಬಿಡುತ್ತೆ. ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಇದು ಎಲ್ಲದನ್ನು ನಾನು ಒಂದು ಮೂರು ಸರಿ ಆಗುತ್ತೆ, ಮೂರು ಸರಿಗೆ ನಾನು ಈ ರೀತಿ ಪುಡಿ ಮಾಡಿಕೊಂಡು ಹಾಕೋತಾ ಇದ್ದೀನಿ ಮಿಕ್ಸಿ ಜಾರಲ್ಲಿ. ಮತ್ತು ನಮಗೆ ಸ್ವೀಟು ನೋಡ್ಕೊಂಡು ಹಾಕೊಳ್ಳಿ, ದ್ರಾಕ್ಷಿ ಕೂಡ ನಾವು ಹಾಕಿರ್ತೀವಿ, ಸ್ವೀಟ್ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಕೆಲವ್ರಿಗೆ ತುಂಬ ಸ್ವೀಟ್ ಇಷ್ಟ ಆಗಲ್ಲ. ದ್ರಾಕ್ಷಿ ಕೂಡ ಎರಡು ಕಪ್ ಹಾಕ್ಕೊಂಡಿದ್ದೀವಿ. ಮತ್ತು ಖರ್ಜೂರ ಮುನ್ನೂರು ಗ್ರಾಮು. ನೀವು ದ್ರಾಕ್ಷಿ ಕಡಿಮೆ ಮಾಡ್ಕೊಂಡ್ರೆ ಅಂದರೆ ಅರ್ಧ ಕೆ ಜಿ ಖರ್ಜೂರ ಹಾಕ್ಕೊಳ್ಳಿ. ಬೀಜನೇ ಒಂದು ಇನ್ನೂರು ಗ್ರಾಮ್ ಹೋಗ್ಬಿಟ್ಟಿರುತ್ತೆ ಖರ್ಜೂರದಲ್ಲಿ. ಇವಾಗ ಏನು ನಾವು ಕುಂಬಳಕಾಯಿ ಬೀಜ ಇದೆಲ್ಲ ಫ್ರೈ ಮಾಡ್ಕೊಂಡ್ವಿ, ಇದನ್ನು ನಾನು ಪುಡಿ ಮಾಡಿಲ್ಲ, ಡೈರೆಕ್ಟಾಗಿ ಸೇರಿಸ್ಕೊಂಡಿದ್ದೀನಿ. ಅದೆಲ್ಲ ಏನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದು ಬೇಡ.
ನಿಮ್ಗೆ ಬೇಕಂದರೆ ಹಾಕೊಳ್ಳಿ, ನಾನು ಹಾಕ್ಕೊಂಡಿಲ್ಲ, ಹಂಗೆ ಡೈರೆಕ್ಟಾಗಿ ಫ್ರೈ ಮಾಡಿರುವಂಥ ಸೀಡ್ಸ್ನೆಲ್ಲ ಹಿಂಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮತ್ತು ಕೊಬ್ಬರಿ ಗಸಗಸೆ ಏನೈತೆ ಇದನ್ನು ಕೂಡ ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಬಾಣಲೆ ಇಟ್ಕೊಂಡು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಡ್ರೈ ಫ್ರೂಟ್ಸಲ್ಲಿ ಇನ್ನು ಉಳ್ಕೊಂಡಿದ್ದು ಇದೊಂದೇ ಅಲ್ವಾ, ನಾವು ಫ್ರೈ ಮಾಡದೇ ಇದ್ದಿದ್ದು ಖರ್ಜೂರ ಮಾತ್ರ. ಖರ್ಜೂರ ಏನಕ್ಕೆ ಕೊನೆಯಲ್ಲಿ ಮಾಡ್ಕೋತಿದ್ದೀವಿ ಅಂದರೆ ಸಾಫ್ಟ್ ಆಗುತ್ತೆ. ಆವಾಗ ನಾವು ಡೈರೆಕ್ಟಾಗಿ ಪೌಡ್ರಿಗೆ ಹಾಕ್ಕೊಂಡು ಉಂಡೆ ಕಟ್ಕೋಬೋದಲ್ವ, ಅದರಿಂದ ನಾನಿಲ್ಲಿ ಲಾಸ್ಟಲ್ಲಿ ಹಾಕ್ಕೊಂಡು ಇದು ರೀತಿ ಮೆಲ್ಟ್ ಆಗೋವರೆಗೂ ನಾವು ಈ ರೀತಿ ಮಾಡ್ಕೋಬೇಕು. ಮೆಲ್ಟ್ ಆದರೆ ಸಾಕು, ಇದು ತುಂಬ ಕರಗಿಸೋದೆಲ್ಲ ಬೇಡ. ಅದು ಯಾವುದೇ ಕಾರಣಕ್ಕೂ ಸಕ್ಕರೆ ಮತ್ತು ಬೆಲ್ಲ ಹಾಕಲೇಬೇಡಿ. ಆರೋಗ್ಯಕ್ಕೆ ತುಂಬ ಹೆಲ್ದಿಯಾಗಿರುವಂಥ ಲಾಡು ಮಾಡ್ತಿರೋದ್ರಿಂದ ನಾವು ಸಕ್ಕರೆ ಬೆಲ್ಲ ಏನು ಸೇರಿಸೋದು ಬೇಡ ಇವತ್ತು, ಹೀಗೆ ಮಾಡ್ಕೊಳ್ಳೋಣ. ಇವಾಗ ನಾನು ಏನು ಮೆಲ್ಟ್ ಆಗಿದ್ದಂಥ ಖರ್ಜೂರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಇದು. ಆ ರೀತಿಯಾಗಿ ನಾವು ಏನು ಬಿಸಿ ಇರಲ್ಲ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ಹೊಂದ್ಕೊಳ್ಳೋ ಮಿಕ್ಸ್ ಮಾಡ್ಕೊಂಬಿಡಿ. ನಿಮ್ಗೆ ಏನಾದರೂ ಈ ಬೀಜ ಎಲ್ಲ ಹಂಗೆ ಬಿಟ್ಕೋತಾ ಇದೆ, ಕುಂಬಳಕಾಯಿ ಬೀಜ ಎಲ್ಲ ಅಂದರೆ ನೀವು ಮೊದಲೇ ಒಂದು ರೌಂಡು ಮಿಕ್ಸಿಗೆ ಹಾಕೊಂಡು ಜರ್ರನ್ಸ್ಕೊಂಡ್ರೆ ಸಾಕು. ಈ ರೀತಿ ನಾವು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಒಂದೊಂದು ಉಂಡೆನ ಮಾಡಿಟ್ಕೋಬೋದು. ಈಗ ಒಂದು ಹದಿನೈದು ದಿವ್ಸಕ್ಕಾಗೋಷ್ಟು ನಾವು ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತೆ ಹಿಂಗೆ ಇನ್ನೊಂದು ಸರಿ ಫ್ರೆಶ್ ಆಗಿ ತೊಗೊಂಬಂದು ಡ್ರೈ ಫ್ರೂಟ್ಸ್ನ ಮಾಡ್ಕೋಬೋದು. ಈ ರೀತಿಯಾಗಿ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇವಾಗ ನಾನು ಒಂದು ವಾರಕ್ಕೆ ನಾಲ್ಕೈದು ದಿವ್ಸಕ್ಕೆ ಮಾಡ್ಕೋತೀನಿ ಅಂದರೆ ನೀವು ತುಪ್ಪದಲ್ಲೆಲ್ಲ ಫ್ರೈ ಮಾಡೋದೇ ಬೇಕಿರಲ್ಲ, ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲದನ್ನು ಉಂಡೆ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ದಪ್ಪ ಉಂಡೆಗಳನ್ನೇ ಮಾಡ್ತಾ ಇದ್ದೀನಿ. ದಿನಕ್ಕೆ ಒಂದೊಂದು ಲಾಟ್ ತಿಂದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಒನ್ ಟೈಮ್ ಕೂದಲುಗಾಗಿರ್ಬೋದು, ಕಣ್ಗಾಗಿರ್ಬೋದು ಥರ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಲಾಡು ಅಂತ. ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಏನೂ ಹಾಕಿಲ್ಲ, ಮತ್ತು ಎಲ್ಲ ಹೆಲ್ದಿ ಆಗಿರುವಂಥದ್ದನ್ನ ನಾವಿಲ್ಲಿ ಮಾಡಿರುವಂಥದ್ದು. ಒಂದು ಉಂಡೆ ತಿಂದರೆ ನಮಗೆ ಎಷ್ಟು ಶಕ್ತಿ ಬರುತ್ತೆ ಅಂದರೆ ಅಷ್ಟು ಶಕ್ತಿ ಬರುತ್ತೆ. ಬ್ಲಡ್ ಹಿಮೋಗ್ಲೋಬಿನ್ ಕಡಿಮೆ ಆಯಿತು ಅಂದರೆ ಖರ್ಜೂರ ಹಾಕಿದ್ದೀವಿ, ಮತ್ತು ಪ್ರೋಟೀನ್ಗೆಲ್ಲ ಎಲ್ಲ ಥರದ ಸೀಡ್ಸ್ಗಳು ಹಾಕಿದ್ದೀವಿ, ವಿಟಮಿನ್ನು ಮಿನರಲ್ಸ್ ಎಲ್ಲವುದು ಸಿಗುತ್ತೆ ಇದರಲ್ಲಿ. ತುಂಬಾ ಒಳ್ಳೆಯದು. ಕಾಲು ನೋವು, ಮಂಡಿ ನೋವು, ತುಂಬ ಸುಸ್ತು ಅಂತ ಹೇಳಿದ್ರೆ ಈ ರೀತಿ ಒಂದೊಂದು ಉಂಡೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ದಿನಕ್ಕೆ ಒಂದು ಉಂಡೆ ತಿಂದ್ರೂ ಸುಸ್ತೆಲ್ಲ ಕಡಿಮೆ ಆಗೋಗ್ಬಿಡುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆಲ್ರಿಗೂ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Saviruchiyaata ಚಾನಲ್ನ. Thank you.